ಈಗ ಸಾಮಾನ್ಯವಾಗಿ ಒಬ್ಬರು ಹೀರೋ ಇಂಟ್ರೊಡ್ಯೂಸ್ ಆಗಬೇಕು ಅಂತಂದರೆ ಮಾಸ್ ಸಿನಿಮಾಗಳ ಮಾಸ್ ಸಿನಿಮಾ ಮೂಲಕ ಬರಬೇಕು, ಒಂದಷ್ಟು ಬಿಲ್ಡಪ್ ಕೊಡಬೇಕು, ಆ ಥರ ಎಲ್ಲ ಇರುತ್ತೆ. ನಿಮಗೆ ಹಾಗೆ ಅನ್ನಿಸ್ತಾ ಅಥವಾ ಸರ್ದು ಈ ಕತೆ ಇಷ್ಟ ಆಯ್ತಾ?
ಅಂದರೆ ಇದು ತುಂಬ ರುಟೀನ್ ಕಾಮನ್ ಇತ್ತು. ಎಂಟ್ರಿ ಒಂದು ಫೈಟು, ಎಂಟ್ರಿ ಒಂದು ಸಾಂಗು, ಒಂದು ಐಟಮ್ ಸಾಂಗ್ ಇಟ್ಬಿಡು, ಸುಮ್ಮನೆ ಒಂದು ಸುತ್ತ ಮರ ಸುತ್ತೋದೊಂದು ಶಾರ್ಟ್ ಇಡು, ಈ ಥರದ್ದೆಲ್ಲ ತುಂಬ ಕಾಮನ್ ಆಗಿತ್ತು. ಮಾಡಬೇಕು ಅಂದರೆ ಮಾಡ್ಬೋದಿತ್ತು. ಬಟ್ ಏನೋ ಹೊಸತನ ನೋಡಬೇಕಲ್ಲ. ಈಗ ವರ್ಷದಲ್ಲಿ ಇನ್ನೂರೈವತ್ತು ಸಿನಿಮಾಗಳು ಬರ್ತಿದ್ದಾವೆ, ಅದ್ರಲ್ಲಿ ನಮ್ಮದೇ ಹೇಗೆ ವಿಶೇಷವಾಗಿ ನಿಂತ್ಕೊಳ್ಳುತ್ತೆ, ವಿಭಿನ್ನವಾಗಿ ನಾವು ಹೇಗೆ ನಿಂತ್ಕೊತೀವಿ. ಈಗ ಸುನಿ ಸರ್ ಸಿನಿಮಾಗಳು ನೀವು ಹತ್ತು ಸಿನಿಮಾಗಳು ತೆಗೆದು ನೋಡಿದ್ರೆ ಅವ್ರು ಪ್ರತಿಯೊಂದರಲ್ಲೂ ಏನೋ ಒಂದು ಪ್ರಯೋಗ ಮಾಡ್ತಾ ಬಂದಿದ್ದಾರೆ. ಸುಮ್ಮನೆ ಒಂದು ಎಂಟ್ರಿ ಫೈಟು, ಎಂಟ್ರಿ ಸಾಂಗ್ ಆ ಥರ ಮಾಡೋಕ್ಕೆ ಮಾಡಿಲ್ಲ ಅವರು. ಸೊ ಅದರಿಂದ ಅವ್ರು ಇವತ್ತಿಗೂ ಸಸ್ಟೈನ್ ಆಗಿ ಬಂದಿರೋದು. ಹನ್ನೆರಡು ಹದಿಮೂರು ವರ್ಷ ಆದರೂ ಇವತ್ತಿಗೂ ಚಿತ್ರರಂಗದಲ್ಲಿ ಅವ್ರು ಇದ್ದಾರೆ, ಅವ್ರ ಸಿನಿಮಾಗಳು ಚೆನ್ನಾಗಿ ಹೋಗ್ತಿದ್ದಾವೆ, ಇನ್ನೂ ಮುಂದೆನೂ ಚೆನ್ನಾಗಿ ಹೋಗುತ್ತೆ ಅಂದರೆ ಅದೇನಕ್ಕೆ ಅಂದರೆ ಒಂದು ವಿಭಿನ್ನವಾಗಿ ಏನು ನಾನು ಮಾಡ್ಬೋದು ಅನ್ನುವಂಥ ಪ್ರತಿ ಸಿನಿಮಾದಲ್ಲೂ ಆ ಹುಡುಕಾಟಿಕೆ ಇದೆಯಲ್ಲ, ಆ ಅದು ಬೇಕು ಅಂತ ಅನ್ಸುತ್ತೆ. ನಾ I also resonate with that feeling. So ಹಾಗಾಗಿ ಇಲ್ಲ ರೆಗ್ಯುಲರ್ ಬೇಡ, ಏನೋ ವಿಭಿನ್ನವಾಗಿ ಮಾಡೋಣ ಅಂತ.
ಓಕೆ ಸರ್, ಎಷ್ಟು ಕಷ್ಟ ಆಯಿತು ಸರ್ ತುಮಕೂರು ಹುಡುಗ ಹುಡುಗಿನ ಮಂಗಳೂರಿಗೆ ಕರ್ಕೊಂಡೋಗಿ ಆ ಲೊಕೇಶನ್? ಯಾಕಂದರೆ ಮಂಗಳೂರು ನಮಗೆ ಕನೆಕ್ಟ್ ಆಗುತ್ತೆ, ಬೇರೆ ಎಲ್ಲ ಕತೆನ ಕೇಳಿದ್ದೀವಿ ನಾವು, ಈ ಸಿನಿಮಾದಲ್ಲಿ ಕತೆಗಳನ್ನ ಕೇಳಿದ್ದೀವಿ, ಬಟ್ ಬಟ್ ಮಂಗಳೂರು ನಮಗೆ ಸ್ವಲ್ಪ ಎಲ್ಲೋ ರಿಲೇಟೆಡು. ಸೊ ಹೇಗಿತ್ತು ಅಂತ?
ಅಂದರೆ ಕಷ್ಟ ಏನಾಗಿಲ್ಲ. ದುಷ್ಯಂತ್ ಜೊತೆ ನಾನು ಅಂದರೆ Gathavaibhava ಶುರು ಮಾಡೋ ಮುಂಚೆನೇ ಒನ್ ಇಯರ್ ಜರ್ನಿ ಮಾಡಿದ್ರಿಂದ ಮತ್ತು ನಾವು ರಿಹರ್ಸಲ್ಗಳೆಲ್ಲ ಮಾಡೋದ್ರಿಂದ ನಿಮಗೂ ಹೊಸಬ ಅನ್ಸ್ಬೋದು. ನನಗೆ ಆಲ್ರೆಡಿ ಜೆಲ್ಲಾಗಿದ್ರು ಮತ್ತು ಒಂದು ಆರ್ಟಿಸ್ಟ್ ಅಂತ ನನಗೆ ಗೊತ್ತಾಗಿತ್ತು. At the same time Ashika madam ಅಷ್ಟು ಬ್ಯುಸಿ ಇದ್ದರು ಇದ್ದರು ಪ್ರತಿಯೊಂದಕ್ಕೂ ನಮ್ಮದು ರಿಹರ್ಸಲ್ಗಳಿಗಾಗಲಿ, ಡೈಲಾಗ್ ರೀಡಿಂಗ್ ಸ್ಕ್ರಿಪ್ಟ್ ಆಗಲಿ, ಮತ್ತು ಮಂಗಳೂರು ಸ್ಪೋ ಪೋರ್ಷನ್ಗೆ ಎಸ್ಪೆಷಲಿ ಇಬ್ಬರೂ ಅಲ್ಲಿ ಕಾರ್ತಿಕ್ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದರು, ಕಾರ್ತಿಕ್ ರಾವ್ ಅಂತ. ಅವ್ರ ಹತ್ರ ಅಂದರೆ ಭಾಷಾ ಸ್ಪಷ್ಟನೆಗೆ ಅಲ್ಲಿಂದ ಬರೆದಿದ್ದು ಕಾರ್ಕಳದವರು ಪವನ್ ಭಟ್ ಅಂತ ಡೈರೆಕ್ಟ್ರು ಆ ಪೋರ್ಷನ್ ಭಾಗ ಬರೆದಿದ್ದು. ಸೊ ಕಾರ್ತಿಕ್ ಅವ್ರ ಹತ್ರ ಡೈಲಾಗ್ ಅಂದರೆ ಕ್ಲಾಸಸ್ ಥರ ತೊಗೊಂಡು ಹೊಸಬ್ರು ಥರನೇ ಇಬ್ಬರು ರೆಡಿ ಆದರು. ಅಲ್ಲಿಂದ ದುಷ್ಯಂತು ಅಲ್ಲೇ ಹೋಗಿ ಅಲ್ಲಿನ ಜನಜೀವನ ವಿಚಾರಗಳನ್ನ ಆ ಕಂಬಳ ಓಡಿಸೋದು ಪ್ರಾಕ್ಟೀಸ್ ಮಾಡಿ ಅವ್ರ ಜೊತೆನೇ ಇದ್ದು ಅವ್ರ ಮನೇಲೇ, ಸೊ ಇಬ್ಬರೂ ಅಲ್ಲಿನ ಜೀವನ ಅಡಕವಾಗಿ ಆಮೇಲೆ ನಾವು ಶೂಟ್ಗೆ ಹೋಗಿದ್ದು. ಸೊ ಆ ಕಾರಣಕ್ಕೆ ನನಗೇನು ಕಷ್ಟ ಅನಿಸ್ಲಿಲ್ಲ.
ಅವರಿಬ್ರಿಗೆ ಕಷ್ಟ ಆಯ್ತಾ?
ದುಷ್ಯಂತಿಗೆ ಕಂಬಳ ಓಡಿಸೋ ಪೋರ್ಷನ್ನು ಮತ್ತು ಆ ರೀತಿ ಪೋರ್ಷನ್ಗಳಲ್ಲಿ ಫಿಸಿಕಲಿ ಕಷ್ಟ ಆಯಿತು. ಅದು ಬಿಟ್ಟರೆ ಡೈಲಾಗ್ ಎಂಜಾಯ್ ಮಾಡ್ತಿದ್ರು. ಪ್ರತಿ ಶಾಟ್ ಆದಮೇಲೆ ಮೇಡಮ್ ಮೇಕ್ ಡೌನ್ ಮಾಡ್ದೋ, ನಾವು ಮೇಕಪ್ ಮಾಡಲಿಲ್ಲ, ಮೇಕ್ ಡೌನ್ ಮಾಡ್ದೋ.
ಕಪ್ಪು ನೋಡಿ ಡೌನ್ ಮಾಡಿದಾರೆ ನೋಡಿ, ನಿಮ್ಮನ್ನ
ಹೌದು,
ಟ್ಯಾನ್ ಲುಕ್.
ಚೆನ್ನಾಗಿ ತೋರಿಸಿಲ್ಲ ಅಂತ ಹೇಳ್ತಿದ್ದಾರೆ.
ಚೆನ್ನಾಗಿ ತೋರಿಸಿಲ್ಲ ಅಂತಲ್ಲ, ಅದು ಬೇರೆ ಲುಕ್ ಅಷ್ಟೇ.
ಹಾ,
ನೀವೇನು ನೀವು ಕಪ್ಪು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ಏ ಕಪ್ಪು ಕಸ್ತೂರಿ.
ಹಾಂ, ಮತ್ತೆ
ಹಾ,
ಇಲ್ಲ, ಆಕ್ಚುಲಿ ಅದ್ರೊಳಗೆ ಇನ್ನೂ ಚೆನ್ನಾಗಿ ಕಾಣ್ತಾ ಇದ್ದೀನಿ ನನಗನ್ಸಿದ ಪ್ರಕಾರ, ಅಂಡ್ ಎಲ್ರಿಗೂ ಅನ್ಸಿರೋ ಪ್ರಕಾರ.
ಹಾಂ ಹಾಂ ಹೌದು.
ಅಂದ್ರೆ ಈ ಬೇರೆ ಎಲ್ಲ ಪಾತ್ರಗಳಲ್ಲೂ ನಮ್ದು ಸೇಮ್ ಕಾಂಪ್ಲೆಕ್ಷನ್ ಮೇಂಟೈನ್ ಮಾಡಿರೋದು, ಬಟ್ ಅದ್ರೊಳಗೆ ಒಂದ್ ಸ್ವಲ್ಪ ನಾವು ಆಗಿನ ಕಾಲದಲ್ಲಿ ಜೊತೆಗೆ ಒಂದು ಚೇಂಜ್ ಓವರ್ ಇರಲಿ, ಆ ಒಂದು ಮತ್ತು ಹಳ್ಳಿ ಹುಡುಗಿ ಪಾತ್ರಕ್ಕೆ ಒಂದು ಚೇಂಜ್ ಓವರ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದು. ಬಟ್ ಅದು ತುಂಬ ಚೆನ್ನಾಗಿ I think ನಮ್ಮ ವಿಲಿಯಮ್ ಸರು ಅಷ್ಟೇ ಹೇಳ್ತಾ ಇದ್ರು ಲೈಟಿಂಗ್ ಎಲ್ಲ ಮಾಡ್ಬೇಕಾದ್ರೆ, ಆ್ಯಕ್ಚುಲಿ ಇದ್ರೊಳಗೆ ಇನ್ನೂ ಲಕ್ಷಣ ಕಾಣ್ತೀರಾ ಮೇಡಮ್, ಇದ್ರೊಳಗೆ ಈ ಈ ಕಲರಲ್ಲೂ ಚೆನ್ನಾಗಿ ಅನ್ನಿಸ್ತೀರಾ ಅಂತ. ಸೊ ಒಂಥರ ಹೊಸ ರೀತಿ ಇತ್ತು, ಚೆನ್ನಾಗಿತ್ತು. ಅಂದರೆ ಎಲ್ಲ ಪಾತ್ರಗಳಿಗೂ ಬೇರೆ ರೀತಿಯಾದ ಪ್ರಿಪ್ರೇಷನ್ಸ್ ಇತ್ತು. ಮಂಗಳೂರು ಪೋರ್ಷನಲ್ಲಿ ನಾವು ತುಂಬಾ ಎಂಜಾಯ್ ಮಾಡಿಕೊಂಡು, ಅಂದರೆ ನಾವು ದಿನನಿತ್ಯ ಮಾತಾಡೋ ಭಾಷೆ ಅಲ್ಲದೆ ಒಂದು ಭಾಷೆನ ನಾನು ನನಗೊಂದಷ್ಟು ಜನ ಮಂಗಳೂರು ಫ್ರೆಂಡ್ಸ್ ಎಲ್ಲ ಇದ್ರು ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲೆಲ್ಲ. ಸೊ ಅವರೆಲ್ಲರೂ ತುಳು ಮಾತಾಡ್ಬೇಕಾದ್ರೆ ಅಥವಾ ಸ್ವಲ್ಪ ಅವ್ರು ಕನ್ನಡ ಮಾತಾಡೋದನ್ನು ಸ್ವಲ್ಪ ಹೌದಲ್ಲವ ಹಾಗೆ ಮಾತಾಡೋದಲ್ಲ. ಸೊ ಅದನ್ನು ನಾವು ಕೇಳ್ಕೊಂಡು ಕೇಳ್ಕೊಂಡು ನಾನು ಇಮಿಟೇಟ್ ಮಾಡ್ತಾ ಇದ್ದೆ. ಅದನ್ನು ನಾವು ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ಗೆ ಅದನ್ನು ಅಳವಡಿಸ್ಕೊಂಡು ಮಾಡಬೇಕಂದ್ರೆ ಒಂಥರ ಎಕ್ಸೈಟಿಂಗ್ ಜರ್ನಿ ಆಗಿತ್ತು. ಸೊ ತುಂಬ ಮಜಾ ಮಾಡಿಕೊಂಡು ಒಟ್ಟಿಗೆ ಎಂಜಾಯ್ ಮಾಡ್ಕೊಂಡು ಮಾಡ್ದಂತೆ.